Hi, hello, welcome back to my channel guys. ಎಂತ ಗೊತ್ತಾ ವಿಷಯ? ಇವತ್ತು ನಾವು ಮೀನು ಸಾರು ಮಾಡ್ತಾ ಇದ್ದೇವೆ. ಹಾಗೆ ಇವತ್ತು ನನಗೆ ಕಿಚನ್ ಕ್ಲೀನಿಂಗ್ ಮಾಡಲಿಕ್ಕೆ ಉಂಟು. ಅಂದರೆ ಸ್ಲ್ಯಾಬ್ ಸ್ವಲ್ಪ ಕ್ಲೀನ್ ಮಾಡಿ ಅಲ್ಲಿಗೆ Kichen sticker ಹಾಕುವ ಅಂತ ಇದ್ದೇನೆ. ಹಾಗೆ ಅದನ್ನು ನಿಮಗೆ ಶೇರ್ ಮಾಡುವ ಅಂತ ಇತ್ತು. ಸ್ವಲ್ಪ ಮಂದಿಗೆ ಅದು ಗೊತ್ತಿರ್ಬೋದು, ಬಟ್ ಸ್ವಲ್ಪ ಮಂದಿಗೆ ಗೊತ್ತಿಲ್ಲದೆ ಕೂಡ ಇರ್ಬೋದು. ಅದಕ್ಕಾಗಿ ನಾನು ಆನ್ಲೈನಲ್ಲಿ ತರಿಸಿದ್ದೆ, ಅದು ಈಗ ಬಂದಿದೆ. ಹಾಗೆ ಅದು ಒಂದು ವಿಡಿಯೋ ಮಾಡುವ ಅಂತ ಇತ್ತು, ನಿಮಗೆಲ್ಲರಿಗೂ ಶೇರ್ ಮಾಡುವ ಅಂತ ಇತ್ತು. ಹಾಗೆ ಅದು ಕೂಡ ಇದೆ. ಮತ್ತು ನಮಗೆ ಒಂದು ರೆಸಿಪಿ ಕೂಡ ನಾನು ಇದರಲ್ಲಿ ಶೇರ್ ಮಾಡಿದ್ದೇನೆ. ಅದು ಯಾವುದಂದರೆ ಒತ್ತು ಶಾವಿಗೆ ಮಾಡ್ತೀವಲ್ಲ, ಆ ರೆಸಿಪಿ ಇದೆ. ಅದು ಅಕ್ಕಿ ಎಲ್ಲ ನೆನೆಸಿ ಹಾಕಿಬಿಟ್ಟು ಯಾವ ರೀತಿ ಮಾಡ್ತಾರೆ ಅಂತ ಎಲ್ಲನೂ ನಾನು ಡೀಟೇಲಾಗಿ ಈ ವ್ಲಾಗಲ್ಲಿ ಹಾಕಿದ್ದೇನೆ. ಹಾಗೆ ಬೇಗ ಬೇಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ? ಹಾಗೆ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡುವ. ಗೈಸ್, ನಾನು ಹೇಳಿದ್ನಲ್ಲ Kichen sticker order ಮಾಡಿದ್ದೆ ಆನ್ಲೈನಲ್ಲಿ, ಅದು ಈಗ ಬಂದಿದೆ ಅಲ್ಲ. ಅದೇ ಯಾವ ಥರ ಇರುತ್ತೆ ಗೊತ್ತಾ? ನೋಡಿ, ಈ ಥರ ಇರುತ್ತೆ, ರೋಲ್ ಥರ ಇರುತ್ತೆ ನೋಡಿ. ಇದು ನಿಮಗೆ ಎಷ್ಟು ಇಂಚು ಬೇಕು ಮತ್ತು ಎಷ್ಟು ಸೆಂಟಿಮೀಟರ್ ಬೇಕು ಎಲ್ಲನೂ ಅದರಲ್ಲಿ ಆಪ್ಷನ್ ಕೊಟ್ಟಿರ್ತಾರೆ. ನೀವು ಅದು ಆಪ್ಷನ್ ಆಯ್ಕೆ ಮಾಡಿಬಿಟ್ಟು ಪರ್ಚೇಸ್ ಮಾಡ್ಕೋಬೋದು. ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅದರದ್ದು ಲಿಂಕ್ ಹಾಕಿರ್ತೇನೆ, ನೀವು ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು, ಓಕೆನಾ? ಹಾಗೆ ನಾನು ಅಂದರೆ ಇದು ನೀವು ಅಪ್ಲೈ ಮಾಡಿದ್ರು ಉಂಟಲ್ಲ, ನಿಮಗೆ ಸೇಮ್ ಮಾರ್ಬಲ್ ಅಥವಾ ಟೈಲ್ ಥರನೇ ನಿಮಗೆ ನೋಡ್ಬೋದು, ಆ ಥರ ಕಾಣ್ತದೆ ಆಯಿತಾ. ಮತ್ತು ನಾನು ಉಂಟಲ್ಲ ಟೇಬಲ್ಗೆ ಕೂಡ ಈ ಥರದ್ದೊಂದು ಅಪ್ಲೈ ಮಾಡಿದ್ದೆ. ನಾನು ಸ್ಟಾರ್ಟಿಂಗ್ ಒಂದು ಆರ್ಡರ್ ಮಾಡಿದ್ದೆ. ಟೇಬಲ್ ಸ್ವಲ್ಪ ಕ್ರ್ಯಾಕ್ ಎಲ್ಲ ಆದರೆ ಉಂಟಲ್ಲ, ನಿಮಗೆ ಈ ಥರದ್ದು ಹಾಕಿದ್ರೆ ಉಂಟಲ್ಲ ಗೊತ್ತೇ ಆಗೋದಿಲ್ಲ, ತುಂಬ ಚೆನ್ನಾಗಿ ಕಾಣ್ತದೆ. ಹಾಗಾಗಿ ಯೂಸ್ ಮಾಡದೇ ಇರುವವರು ಈ ಥರದ್ದು ಅವರಿಗೆ ಯೂಸ್ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತೀನಿ, ಓಕೆನಾ? ನನ್ನ ವಿಡಿಯೋ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ಓಕೆ ಗೈಸ್. ಸ್ವಲ್ಪ ಮಂದಿ ಅಂದ್ಕೊಳ್ಬೋದು ಎಲ್ಲವನ್ನು ಕೂಡ ಯೂಟ್ಯೂಬಲ್ಲಿ ಶೇರ್ ಮಾಡ್ತಾರೆ ಅಂತ ಅಂದ್ಕೊಳ್ಬೋದು. ನಾನು ಯಾವುದಕ್ಕೆ ಶೇರ್ ಮಾಡೋದಂತ ಹೇಳಿದರೆ, ನಾನು ಹಾಕುವ ವಿಡಿಯೋದಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ಅವರಿಗೆ ಹೆಲ್ಪ್ ಆಗಬೇಕು, ಅಂದರೆ ನೋಡುವವರಿಗೆ ಹೆಲ್ಪ್ ಆಗಬೇಕು, ಯೂಸ್ ಆಗಬೇಕು. ಅದಕ್ಕೋಸ್ಕರ ನಾನು ಉಂಟಲ್ಲ ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇದ್ದೇನೆ. ಅಂದರೆ ಈಗ ನೋಡಿ, ಸ್ವಲ್ಪ ಮಂದಿಗೆ ಕಿಚನ್ ಕ್ಲೀನಿಂಗ್ ಎಲ್ಲ ಮಾಡ್ತಾರೆ, ಅವರದ್ದು ಎಲ್ಲರೂ ಶ್ರೀಮಂತರು ಇರುವುದಿಲ್ಲಲ್ಲ, ಅದರಲ್ಲಿ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕೂಡ ಇರ್ತಾರೆ, ತುಂಬ ಬಡವರು ಕೂಡ ಇರ್ತಾರೆ. ಹಾಗೆ ನನ್ನ ಚಾನೆಲ್ ನೋಡುವವರು ಎಲ್ಲರೂ ಶ್ರೀಮಂತರಂತ ಹೇಳಲಿಕ್ಕಾಗೋದಿಲ್ಲ. ಅಂಥವರಿರುವಾಗ ಅವರಿಗೂ ಕೂಡ ಹೆಲ್ಪ್ ಆಗ್ತದಂತ ಹೇಳಿ ನಾನು ಈ ಥರ ವಿಡಿಯೋ ಮಾಡಿ ಹಾಕೋದು, ಓಕೆನಾ?
ಹಾಗೆ ಗೈಸ್, ಇಲ್ಲಿ ನೋಡಿ ನಮಗೆ ಮಾಂಜಿ ಮೀನು ತಂದಿದ್ರು ಮನೆಗೆ ಸಾರು ಮಾಡಲಿಕ್ಕೆ. ಹಾಗೆ ನೋಡಿ ಎಲ್ಲ ಕ್ಲೀನ್ ಎಲ್ಲ ಮಾಡಿ ಆಯಿತು. ನೋಡಿ ಯಾವ ಥರ ಇದೆ ಅಂತ ಪೀಸ್. ಹಾಗೆ ಈ ಪೀಸ್ ಉಂಟಲ್ಲ, ಫ್ರೈ ಮಾಡಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಗೈಸ್. ಹಾಗೆ ನಾನು ಮಸಾಲೆ ಎಲ್ಲ ರೆಡಿ ಮಾಡಿ ಆಗಿದೆ, ಈಗ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಬಾಯ್ಲ್ ಆಗಿದೆ ನೋಡಿ, ಅದಕ್ಕೆ ಈಗ ಮೀನು ಹಾಕ್ತಾ ಇದ್ದೇನೆ. ಇದು ನೀವು ರೆಸಿಪಿ ಬೇಕಿದ್ರೆ ಉಂಟಲ್ಲ, ನಾನು ಆಲ್ರೆಡಿ ಹಾಕಿದ್ದೇನೆ, ನೀವು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೇನೆ, ನೀವು ಅಲ್ಲಿ ಹೋಗಿ ನೋಡ್ಕೋಬೋದು. ಎರಡು ಥರ ನಾವು ಮಸಾಲೆ ಗ್ರೈಂಡ್ ಮಾಡ್ಕೋಬೋದು.
ಒಂದು ಥರ ನಾನು ತೋರಿಸಿದ್ದೇನೆ, ಇನ್ನೊಂದು ಥರ ನಾನು ನೆಕ್ಸ್ಟ್ ಟೈಮ್ ಮಾಡ್ತೀನಿ, ನೋಡುವ ಇನ್ಶಾಲ್ಲ. ಅದು ಕೂಡ ನಾನು ರೆಸಿಪಿ ಮಾಡಿ ಹಾಕ್ತೀನಿ. ಹಾಗೆ ಎಲ್ಲ ಮೀನು ಸಾರು ಎಲ್ಲ ರೆಡಿಯಾಗಿದೆ. ಇವಾಗ ಇನ್ನು ರಾತ್ರಿಗೆ ನಮಗೆ ಒತ್ತು ಶಾವಿಗೆ ಮಾಡಬೇಕಲ್ಲ, ಅದಕ್ಕೆ ನಾನು ಅಕ್ಕಿ ನೆನೆಸಿಡ್ತಾ ಇದ್ದೇನೆ. ಇದಕ್ಕೆ ಏನಿಲ್ಲ ಗೈಸ್, ನಾನು 1 kg ಅಷ್ಟು ಇದು ಹಾಕಿದ್ದೇನೆ ಅಂತ, ನಾವು ಬಾಯ್ಲ್ಡ್ ರೈಸ್ ಯೂಸ್ ಮಾಡ್ತೇವಲ್ಲ ಅದು ಹಾಕಿದರೆ ಸಾಕು. ಈಗ ಅದೆಲ್ಲ ಆಯಿತು. ನಾನು ಹೇಳಿದ್ನಲ್ಲ ಗೈಸ್, ನನಗೆ ಕಿಚನ್ ಕೂಡ ಕ್ಲೀನ್ ಮಾಡಲಿಕ್ಕೆ ಉಂಟು. ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಈಗ 1 ಮಂತ್ ಆಯಿತು ಕ್ಲೀನ್ ಮಾಡಿದೆ, ಅದಕ್ಕೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಬೇಗ ಬೇಗ ಕ್ಲೀನ್ ಮಾಡುವ, ಮತ್ತೆ ಸಿಗುವ, ಓಕೆನಾ ಗೈಸ್? ನೋಡಿದ್ರಲ್ಲ ಗೈಸ್, ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಈ ಥರ ನೀವು ಕೂಡ ಮಾಡಿ, ನಿಮ್ಮದು ಕಿಚನ್ ಕೂಡ ಇಷ್ಟೇ ಚೆನ್ನಾಗಿ ಕಾಣ್ತದೆ.
ಹಾಗೆ ಗೈಸ್, ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮತ್ತು ಊಟ ಮಾಡಿ ಎಲ್ಲನೂ ಆಯಿತು. ಹಾಗೆ ಸಂಜೆ ಕೂಡ ಆಯಿತು. ಸಂಜೆ ಆದಾಗ ಸ್ನ್ಯಾಕ್ಸ್ ಏನಾದರೂ ಮಾಡಿ ತಿನ್ನುವ ಅಂತ ಆಸೆ ಆಯಿತು ಗೈಸ್. ಅದಕ್ಕೋಸ್ಕರ ನಾನು ಆನಿಯನ್ ಮತ್ತು ಕ್ಯಾಬೇಜ್ ಹಾಕಿಬಿಟ್ಟು ಸ್ನ್ಯಾಕ್ಸ್ ಮಾಡಿದ್ದೇನೆ, ಅಂದರೆ ಬಜ್ಜಿ ಮಾಡಿದ್ದೇನೆ ಗೈಸ್. ತುಂಬಾ ಟೇಸ್ಟಿ ಆಗುತ್ತೆ, ಹಾಗೆ ಕ್ರಿಸ್ಪಿ ಕೂಡ ಆಗುತ್ತೆ ಗೈಸ್. ನೀವು ಕೂಡ ಟ್ರೈ ಮಾಡದಿದ್ದರೆ ಟ್ರೈ ಮಾಡಿ. ಹಾಗೆ ನಿಮಗೆ ಏನಾದರೂ ರೆಸಿಪಿ ಗೊತ್ತಿಲ್ಲ ಅಂತ ಹೇಳಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ನಾನು ಈ ರೆಸಿಪಿಯನ್ನು ನಿಮಗೆ ಶೇರ್ ಮಾಡ್ತೇನೆ.
ಓಕೆ, ತುಂಬಾ ಕ್ರಿಸ್ಪಿ ಆಗ್ತದೆ ಗೈಸ್. ಮತ್ತು ಈ ಮಳೆಗಾಲದಲ್ಲಿ ಇದನ್ನು ತಿನ್ನಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಆಗ ಒತ್ತು ಶಾವಿಗೆ ಮಾಡಲಿಕ್ಕೆ ಅಕ್ಕಿ ನೆನೆಸಿಟ್ಟಿದ್ನಲ್ಲ ಗೈಸ್, ಅದನ್ನು ನಾನು ಈಗ ಗ್ರೈಂಡ್ ಮಾಡ್ತಾ ಇದ್ದೇನೆ. ಅದಕ್ಕೆ ಒಂದು ಸ್ಪೂನಷ್ಟು ಸಾಲ್ಟ್ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ನೀರು, ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕಿಬಿಟ್ಟು ಜಾಸ್ತಿ ನೈಸ್ ಮಾಡಬೇಕಂತ ಏನಿಲ್ಲ, ತರಿ ತರಿ ಮಾಡಿದರೆ ಸಾಕು. ನೋಡಿ, ಈ ಥರ ಮಾಡಿದ ಮೇಲೆ ಒಂದು ಪಾತ್ರೆಗೆ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಕಲಿಸಿ, ಯಾಕಂದರೆ ಅದರದ್ದು ಗಾಳಿಯೆಲ್ಲ ಇದ್ದರೆ ಸ್ವಲ್ಪ ಹೊರಗೆ ಹೋಗಲಿ. ಹಾಗೆ ಅದನ್ನು ನೀವು ಒಂದು ಪಾತ್ರೆಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಈ ಥರ ಫ್ರೈ ಮಾಡಿ. ಫ್ರೈ ಮಾಡೋದಂದರೆ ನೀವು ಚಪಾತಿ ಹಿಟ್ಟು ಕಲಿಸ್ತೀರಲ್ಲ, ಅಷ್ಟು ಅದಕ್ಕೆ ತನ್ನಿ. ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಮಾಡಿ ಸ್ಟೀಮ್ ಮಾಡಿ, ಸ್ಟೀಮ್ ಮಾಡಲಿಕ್ಕೆ ಇಟ್ಟು ಬಿಡಿ. ಅಂದರೆ ಒಂದು 20 ಮಿನಿಟ್ಸ್ ತನಕ ಸ್ಟೀಮ್ ಆಗಲಿ. ಸ್ಟೀಮ್ ಆದ ಮೇಲೆ ಅದನ್ನು ನೀವು ಮಿಷಿನ್ ಇರುತ್ತಲ್ಲ ಒತ್ತು ಶಾವಿಗೆ ಮಾಡೋದು, ಮಿಷಿನ್ಗೆ ಹಾಕಿಬಿಟ್ಟು ಮಾಡಿದರೆ ನೋಡಿ ನಮ್ಮ ಒತ್ತು ಶಾವಿಗೆ ರೆಡಿಯಾಗಿದೆ. ಇದನ್ನು ಮೀನು ಸಾರೊಂದಿಗೆ ಟೇಸ್ಟ್ ಮಾಡಿ. ಓಕೆ.